ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ SM life style ಚಾನಲ್ಗೆ ಸ್ವಾಗತ. ಇವತ್ತು ಮ್ಯಾಂಗ್ಳೂರಿಗೆ ಹೋಗಲಿಕ್ಕಿದೆ ನಮಗೆ. ಹಾಗೆ ಅಲ್ಲಿಂದ ಬರುವಾಗ ಕನೀರ್ ತೋಟ ಜಾತ್ರೆಗೆ ಹೋಗುವ ಅಂತ ಅಂದ್ಕೊಂಡಿದ್ದೇವೆ. ಅಲ್ಲಿಗೆ ಹೋದರೆ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೊರಟ್ವಿ ಮನೆಯಿಂದ.
ಹಾಗೆ ತಲುಪಿದ್ವಿ ನಾವು ಕನೀರ್ ತೋಟಕ್ಕೆ. ಕನೀರ್ ತೋಟ ಕೊಲ್ಯ ಸೋಮೇಶ್ವರ ಲೈನ್ ಆಗುತ್ತೆ. ನಾವು ಅಲ್ಲಿಗೆ first time ಹೋಗಿದ್ದು. ಅಲ್ಲಿ ಒಂದು ದೈವದ್ದು ನೇಮ ಆಗ್ತಾ ಇತ್ತು. ಹಾಗೆ ಸ್ವಲ್ಪ ಹೊತ್ತು ನಾವು ಅಲ್ಲಿ ಕೂತ್ಕೊಂಡ್ವಿ. ತುಂಬ ರಶ್ ಕೂಡ ಇತ್ತು ಅಲ್ಲಿ. ಹಾಗೆ ಸ್ವಲ್ಪ ಹೊತ್ತು ಇದ್ದು ಅಲ್ಲಿಂದ ನಾವು ಹೊರಟ್ವಿ. ಹಾಗೆ ನಾನು ಈ ವ್ಲಾಗ್ನ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹಾಯ್ ಎಲ್ಲರಿಗೂ, ಇವತ್ತು ದೇವಸ್ಥಾನಕ್ಕೆ ಹೊರಟಿದ್ದೇನೆ. ಶುಕ್ರವಾರ ಕುತ್ತಾರು ರಾಜರಾಜೇಶ್ವರಮ್ಮನ ದೇವಸ್ಥಾನಕ್ಕೆ ನಾನು ಮತ್ತು ಹಸ್ಬೆಂಡ್ ಹೊರಟಿದ್ದು. ಸಂಜೆ ಹೊರಟಿದ್ದು, ಗಂಟೆ 6 ಆಗ್ತಾ ಬಂತು. ಹಾಗೆ ಹಸ್ಬೆಂಡ್ ರೆಡಿ ಆಗ್ತಿದ್ದಾರೆ ಅಲ್ಲಿ. ಹಾಗೆ
ದೇವಸ್ಥಾನಕ್ಕೆ ತಲುಪಿದ್ವಿ ನಾವು. ಕುತ್ತಾರು ರಾಜರಾಜೇಶ್ವರಿ ಸಿದ್ಧಿವಿನಾಯಕ ದೇವಸ್ಥಾನ. ಭಜನೆ ಆಗ್ತಾ ಇತ್ತು. ಸಂಜೆ ಹೊತ್ತು ಅಲ್ಲಿ ಭಜನೆ ನಡೆಯುತ್ತೆ ಶುಕ್ರವಾರ ದಿವಸ. ಪೂಜೆ ಎಲ್ಲ ಆಗಿ ಅನ್ನದಾನ ಸೇವೆ ಸಹ ಇದೆ ಅಲ್ಲಿ. ಆದರೆ ನಾವು ಸಂಜೆ ಹೊತ್ತು ಹೋಗಿ ನಾವು ಬಂದ್ವಿ. ಪೂಜೆ ತನಕ ನಾವು ನಿಲ್ಲಿಲ್ಲ ಅಲ್ಲಿ.
ಚಕ್ರಾರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಮಾಲಿನಿ ಕಾಂತಿಸ್ಥ ಮಹಿಷಾಕಾರ ಮಧ್ಯಗ ಬಂಡ ಸೈನ್ಯ ವಧೋದಿತ್ತ ಶಕ್ತಿ.
ಹಾಗೆ ಅಲ್ಲಿಂದ ಬರುವಾಗ ದೇರ್ಲಕಟ್ಟೆಯಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಆಗ್ತಾ ಇತ್ತು. ಹಾಗೆ ನಾವು ಗಾಡಿ ನಿಲ್ಲಿಸಿ ಅಲ್ಲಿಗೆ ಹೋದ್ವಿ. ಅಲ್ಲಿ ದೇವರ ಬಲಿ ಆಗ್ತಾ ಇತ್ತು. ಹಾಗೆ ದೇವಸ್ಥಾನದ ಒಳಗೆ ಹೋಗಿ ಬಂದ್ವಿ ನಾವು. ಹೊರಗಡೆ ಬಲಿ ಪೂಜೆ ಆಗ್ತಾ ಇತ್ತು.
ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ವಿಡಿಯೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗುವ. ಎಲ್ಲರಿಗೂ ಬಾಯ್ ಬಾಯ್.